ಫರ್ನಿಚರ್ ಮತ್ತು ಸೋಫಾ ಸೆಟ್ ತಯಾರಿಕೆ ಮಾಡುವ ಅಂಗಡಿಗೆ ಆಕಸ್ಮಿಕ ಬೆಂಕಿ ತಗುಲಿ ಅಪಾರ ಪ್ರಮಾಣದ ನಷ್ಟ ಸಂಭವಿಸಿದೆ. ಗೌರಿಬಿದನೂರು ನಗರದ chickaballapur ರಸ್ತೆ ಮಾರ್ಗದ ಹಿರೇಬಿದನೂರಿನ ರಸ್ತೆ ಪಕ್ಕದಲ್ಲಿರುವ ಫರ್ನಿಚರ್ ಮತ್ತು ಸೋಫಾ ಸೆಟ್ ತಯಾರಿಕೆ ಅಂಗಡಿಗೆ ಆಕಸ್ಮಿಕ ಬೆಂಕಿಯಿಂದ ಫರ್ನಿಚರ್ ಮತ್ತು ಸೋಫಾ ಸೆಟ್ ತಯಾರಿಕೆ ಅಂಗಡಿ ಆಕಸ್ಮಿಕ ಬೆಂಕಿಯಿಂದ ಸುಟ್ಟು ಭಸ್ಮವಾಗಿದೆ. ಅಂಗಡಿ ಮಾಲೀಕ ಶೌಕಾತ್ ಖಾನ್ ಈ ಕುರಿತು ಮಾತನಾಡಿ, ಅಂಗಡಿಯಲ್ಲಿ ಸುಮಾರು ಎಂಬತ್ತು ಲಕ್ಷ ಮೌಲ್ಯದ ವಿವಿಧ ವಸ್ತುಗಳಿದ್ವು, ಅವೆಲ್ಲವೂ ಬೆಂಕಿಗಾಹುತಿಯಾಗಿವೆ. ಅಂಗಡಿ ಮುಂದೆ ನಗರಸಭೆಯವರು ಬೆಂಕಿ ಇಟ್ಟ ಕಾರಣ ಅನಾಹುತ ಸಂಭವಿಸಿದೆ ಅಂತ ಆರೋಪಿಸುತ್ತಿದ್ದಾರೆ.
ಸರ್, ಶೌಕತ್ ಖಾನ್ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಫರ್ನಿಚರ್ ಅಂಗಡಿ ಮಾಡಿದ್ದೆ. ಸೋಫಾ ಸೆಟ್ ರೆಡಿ ಆಗೋದು, ಸೋಫಾ ಕಮ್ ಬೆಡ್ಡು ಅಂಥವೆಲ್ಲ ರೆಡಿ ಆಗೋದು. ಒಂದು ಎಪ್ಪತ್ತು ಲಕ್ಷ ನಾನು ಬಂಡವಾಳ ಹಾಕಿದೆ ಸರ್. ಕ್ಲೀನಾಗಿ ಸುಟ್ಟೋಗ್ಬಿಟ್ಟಿದೆ. ಯಾರೋ ಬೆಂಕಿ ಇಕ್ಕಿದ್ರಂತೆ, ನಗರಸಭೆಯವ್ರು ಬೆಂಕಿ ಇಕ್ಕಿರೋದು ಈಚೆಗಡೆ. ಹಂಗಾಗಿ ಎಲ್ಲ ಒಳಗಡೆಗೆಲ್ಲ ಹೊರ್ಟೋಗಿ ಕ್ಲೀನಾಗಿ ಹೊರ್ಟೋಗಿದೆ ಸರ್.
ಸರ್, ಇಲ್ಲಿ ಕೆಲಸ ಮಾಡ್ತಾ ಇಲ್ಲ ನಿಮ್ಮ ಹುಡುಗರು ಯಾರು ಕೆಲಸ ಮಾಡ್ತಾ ಇಲ್ಲ?
ಒಳಗಡೆ ಕೆಲಸ ಮಾಡ್ತಾಯಿದ್ರು ಸರ್, ಮೂರು ಜನ ಕೆಲಸ ಮಾಡ್ತಾಯಿದ್ರು.
ಓಕೆ. ಹಾಂ.
ಅವರು ಸುಟ್ಟೋಗಿದ್ರೆ ಇನ್ನೇನು ನಾನೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಕ್ಲೀನಾಗಿ ಹೊರಟೋಗಿದೆ ಸರ್.
ಅಲ್ಲಲ್ಲ ಅಲ್ಲ, ನಾವು ಹೇಳ್ತಾ ಇರೋದು ಒಳ್ಳೆ ಒಳಗಡೆ ಕೆಲಸ ಮಾಡ್ತಾ ಇದ್ರು, ಅವ್ರು ನೋಡ್ಕೊಂಡಿಲ್ಲ.
ಮಾಡ್ತಾಯಿದ್ರು, ಈಚೆಗಡೆ ಬೆಂಕಿ ಇಕ್ಕಿರೋದು ಅವರು, ಈಚೆಗಡೆ ಬೆಂಕಿ ಇಕ್ಕಿದ್ದಾರೆ.
ಹ್ಞೂ.
ಅದು ಬಚಾವಾಗಿದ್ದಾರೆ ಸರ್.
ಅವ್ರಿಗೇನಾಗಿಲ್ವ? ಬಚಾವ್ ಆಗಿದ್ದಾರೆ ಅವರು?
ಈಚೆಗೆ ಬಂದ್ಬಿಟ್ಟು ಅವ್ರು ಓಡ್ ಬಂದಿದ್ದಾರೆ.
ನೀವು ಟೋಟಲ್ ಎಷ್ಟು ಲಾಸ್ ಆಗಿದೆ
ನಾನು ಸಿ ಸಿ ಕ್ಯಾಮ್ರಲ್ಲಿ ನೋಡ್ತಾನೆ ಇದ್ದೆ, ಬಟ್ ಅದು ಬ್ಲರ್ರಾಗಿ ಕಾಣಿಸ್ತಾ ಇದೆ, ಹೊಗೆ ಎಲ್ಲ ಒಳಗಡೆ ಹೊಟ್ಟೋಗಿದೆ. ಅದು ಫಾರ್ಮ್ ಪೆಟ್ರೋಲ್ಗಿಂತ ಫಾಸ್ಟ್ ಹೋಗುತ್ತೆ, ಹಂಗಾಗಿ ಫಾಸ್ಟಾಗಿ ಅಂಟ್ಕೊಬಿಟ್ಟಿದೆ ಸರ್ ಎಲ್ಲ.
ಸರ್? ಟೋಟಲ್ ಎಷ್ಟು ನಿಮಗೆ ಲಾಸ್?
ಎಪ್ಪತ್ತು ಎಪ್ಪತ್ತೈದು ಲಕ್ಷ ಸರ್ ನಾನು ಬಂಡವಾಳ. ಅದು ಒಂದು ಕೋಟಿ ನನಗೆ ಸಾಲನೇ ಇದೆ ಸರ್, ಒಂದು ಕೋಟಿ ಇದೆ ಸರ್.
ಹ್ಞೂ.
ತಗೊಂಡು ಬಂದು ತಗೊಂಡು ಬಂದು ತಗೊಂಡು ಬಂದು ಇಲ್ಲಿ ಹಾಕಿದ್ದೀನಿ. ಇನ್ನು ಗೌರಿಬಿಂದ್ರಿಗೆಲ್ಲ ಡಿಸ್ಪ್ಯೂಟ್ ನಾನೇ ಕೊಡ್ತಾ ಇರೋದು, ಕೊರಟಗೆರೆ ಕೊಡ್ತಾ ಇದ್ದೀನಿ, ತೊಂಡೆಬಾವಿ ಕೊಡ್ತಾ ಇದ್ದೀನಿ, ಇವೆಲ್ಲ ಕೊಡ್ತಾ ಇದ್ದೀನಿ. ಆದರೆ ಇಲ್ಲಿ ಕ್ಲೀನಾಗಿ ಇವಾಗ ಹೊರ್ಟೋಯ್ತು ಸರ್.
ಸರ್, ಟೋಟಲ್ ಮಾಲು ಒಳಗಡೆ ಸೋಫಾ ಸೆಟ್ಟಲ್ಲಿ ಮಾಲೆಲ್ಲ ಎಷ್ಟು ಲಾಸ್ ಆಗಿದೆ ಅಂತ?
ಒಂದು ಎಪ್ಪತ್ತೈದು ಎಂಬತ್ತು ಲಕ್ಷ ಸರ್. ಇವಾಗ ರೆಡಿ ಇದ್ದಿದ್ದ ಸೋಫಾಗಳೆಲ್ಲ ಸುಟ್ಟೋಗಿದೆ.
ಹ್ಞೂ
ಒಂದು ಬುಲೆಟ್ ಗಾಡಿ ಸುಟ್ಟೋಗಿದೆ, ಒಳಗಡೆ ಇಕ್ಕಿದ್ವಿ ಹೊಸ ಗಾಡಿ, ಇನ್ನು ತೊಗೊಂಡು ಬಂದು ಅಂತ ಎರಡು ತಿಂಗಳಾಗಿದೆ, ಆ ಗಾಡಿ ಸುಟ್ಟೋಗಿದೆ.
ಹ್ಞೂ.
ಮಂಜುನಾಥ್, ಗೌರಿಬಿದನೂರು, Royals Kannada.
ಅಯ್ಯಪ್ಪ.